ಇವತ್ತು ಬೆಳಿಗ್ಗೆ ನನ್ನ ಮಗನಿಗೆ ಕಾಫಿ ಇಷ್ಟ, ಕಾಫಿ ಮಾಡ್ತಾಯಿದ್ದೀನಿ. ಹಾಗೆಯೇ ಎಲ್ಲರಿಗೂ ನಮಸ್ಕಾರ. ನೋಡಿ, ನಿನ್ನೆ ರಾತ್ರಿ ದೋಸೆ ಹಿಟ್ಟು ರುಬ್ಬಿ ಇಟ್ಕೊಂಡಿದ್ದೆ. ಎಷ್ಟು ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ, ಎಷ್ಟು ಚೆನ್ನಾಗಿ ಬಬಲ್ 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 ಥರ ಬಂದಿದೆ. ಇದು ಫಸ್ಟ್ ಟೈಮ್ ನಾನು ಅಕ್ ಸಾರಿ ಅನ್ನನ ಹಾಕಿ ದೋಸೆ ಹಿಟ್ಟು ರುಬ್ಕೊಂಡಿರೋದು. ಯಾವಾಗಲೂ ನಾನು ಇದಾಕ್ಬಿಡ್ತಿದ್ದೆ, ಏನೋ ಅವಲಕ್ಕಿ. ಸೊ ನನ್ನ ಮಗನ ಕಾಫಿ ಆಯಿತು. ನಾನು ನೆಲ್ಲಿಕಾಯಿ ಜ್ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನೆಲ್ಲಿಕಾಯಿನೆಲ್ಲ ಕಟ್ ಮಾಡಿ ಮಿಕ್ಸಿ ಒಳಗೆ ಹಾಕ್ಕೊಂಡಿದ್ದೀನಿ. ಸೊ ಗ್ರೈಂಡ್ ಮಾಡ್ಕೊಂಡು ಬಂದು ಈಗ ಸೋಸ್ಕೊಳ್ತಾ ಇದ್ದೀನಿ. ಬರೀ ಹೊಟ್ಟೆಯಲ್ಲಿ ವಾರದಲ್ಲಿ ಒಂದು ಸಲ ಈ ರೀತಿ ನೆಲ್ಲಿಕಾಯಿ ಜ್ಯೂಸ್ ಕುಡಿದ್ರೆ ಬಾಡಿನಲ್ಲಿ ಇಮ್ಯುನಿಟಿ ಪವರು ಜಾಸ್ತಿ ಆಗುತ್ತೆ, ಮತ್ತು ಮೈಯಲ್ಲಿರೋ ನೋವು ಸಂಕಟ ಎಲ್ಲನೂ ಕಡಿಮೆ ಆಗುತ್ತೆ. ಡಯಾಬಿಟಿಕ್ಸ್ಗೂ ಸಹ ಇದು ತುಂಬ ಒಳ್ಳೆಯದು. ನಾನು ವಾರದಲ್ಲಿ ಒಂದು ಅಥವಾ ಎರಡು ಸಲ ಈ ರೀತಿ ಮಾಡ್ಕೊಂಡು ಕುಡಿತೀನಿ. ಸೋಸಾದಮೇಲೆ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡು ಕುಡಿಬೇಕು, ಚೆನ್ನಾಗಿರುತ್ತೆ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುಡಿಯೋದ್ರಿಂದ ಚೆನ್ನಾಗಿರುತ್ತೆ. ನೋಡಿ, ಅದರ ರುಚಿ ಯಾವ ಥರ ಇದೆ ಅಂದರೆ ಸ್ವಲ್ಪ ಸಿಹಿ, ಸ್ವಲ್ಪ ಕಹಿ, ಸ್ವಲ್ಪ ಉಪ್ಪು ಉಪ್ಪು ಇದೆ, ಚೆನ್ನಾಗಿದೆ. ಈಗ ದೋಸೆನ ಮಾಡೋಕ್ಕೆ ಹೊರಟಿದ್ದೀನಿ. ನೋಡಿ, ಹಿಟ್ಟಂತೂ ತುಂಬ ಚೆನ್ನಾಗಿ ಬಂದಿದೆ. ಆದರೆ ರುಚಿ ಯಾವ ಥರ ಇರುತ್ತೋ ಗೊತ್ತಿಲ್ಲ, ಯಾಕಂದರೆ ಫಸ್ಟ್ ಟೈಮು ಅನ್ನ ಹಾಕಿ ರುಬ್ಬಿರೋದು ನಾನು. ನೋಡೋಣ, ಒಂದು ದೋಸೆ ಹಾಕಿ ನೋಡ್ತೀನಿ, ಬರುತ್ತಾ ಹೆಂಚಿಂದ ಇಲ್ಲ ಅಲ್ಲೇ ಅಂಟ್ಕೊಳ್ಳುತ್ತಾ ಅಂತ ಗೊತ್ತಿಲ್ಲ. ಹೆಂಚು ನೀಟಾಗಿ ಕ್ಲೀನ್ ಮಾಡಿಕೊಂಡು ಎಣ್ಣೆ ಸವರ್ಕೊಳ್ತಾ ಇದ್ದೀನಿ. ಈ ರೀತಿ ನೀಟಾಗಿ ಎಣ್ಣೆ ಸವರ್ಕೊಂಡು ಹೆಂಚು ಬಿಸಿಯಾಗಿದೆ. ಈಗ ದೋಸೆ ಹಿಟ್ಟನ್ನು ಹಾಕ್ತೀನಿ, ನೋಡೋಣ ದೋಸೆ ಯಾವ ಥರ ಬರುತ್ತೆ ಅಂತ. ದೋಸೆ ಹಾಕಿ ಸುತ್ತಲೂ ಎಣ್ಣೆ ಹಾಕಿ ಸ್ವಲ್ಪ ಮುಚ್ಚಿಡ್ತೀನಿ. ದೋಸೆ ಚೆನ್ನಾಗಿ ಬಂದಿದೆ, ಎಲ್ಲೂ ಅಂಟ್ಕೊಂಡಿಲ್ಲ, ತುಂಬ ಚೆನ್ನಾಗಿ ಗೋಲ್ಡನ್ ಕಲರಲ್ಲಿ ಬಂದಿದೆ. ಸೊ ತುಂಬ ಖುಷಿಯಾಯಿತು ನನಗೆ. ಮತ್ತು ತಿಂದು ನೋಡಬೇಕು ಯಾವ ಥರ ಇರುತ್ತೆ ಟೇಸ್ಟ್ ಅಂದ್ಬಿಟ್ಟು. ನೋಡಿ, ಎಲ್ಲ ದೋಸೆಗಳೂ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಯಾವುದೂ ಹೆಂಚಿಗೆ ಅಂಟ್ಕೊಳ್ಳಿಲ್ಲ. ನಾನು ಇದೇ ರೀತಿ ಎಲ್ಲ ದೋಸೆಗಳನ್ನ ಮಾಡಿ ಇಟ್ಕೊಂಡಿದ್ದೀನಿ ಸೈಡಲ್ಲಿ. ಸೊ ನೋಡಿ, ಎಷ್ಟು ಚೆನ್ನಾಗಿದೆ ಗೋಲ್ಡನ್ ಕಲರಲ್ಲಿ ದೋಸೆ ಈ ಥರ ಬಂದಿದೆ.
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಗರಿ ಗರಿಯಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಈಗ ತಿಂದು ನೋಡೋಣ ಯಾವ ಥರ ಇರುತ್ತೆ ಅಂದ್ಬಿಟ್ಟು. ದೋಸೆನ ನಾನೀಗ ಸಾಂಬಾರು ಜೊತೆ ತಿಂತೀನಿ, ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸೊ ಚೆನ್ನಾಗಿತ್ತು ದೋಸೆ. ನಾನೀಗ ದೋಸೆ ತಿಂದಾದಮೇಲೆ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಕಾಫಿಗೆ ನಾನು ಜೋನಿ ಬೆಲ್ಲ ಉಪಯೋಗಿಸ್ತೀನಿ. ಇದರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಟೇಸ್ಟು ಸಹ ಒಳ್ಳೆ ನೆಸ್ಕೆಫೆ ಥರ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಸಹ ಮಾಡಿ.